Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಅಬ್ರಹಾಮನನ್ನ ದೇವರು ನೋಡಿ, ನೀ ಈ ಪಟ್ಟಣವನ್ನು ಬಿಟ್ಟು, ನಿನ್ನ ಸ್ವದೇಶವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೋಗು ಎಂಬುದಾಗಿ ಹೇಳಿದ ಹಾಗೆಯೇ ಅಬ್ರಹಾಮನು ಪ್ರಯಾಣ ಮಾಡಿ ಕಾನಾನ್ ದೇಶವನ್ನು ದೃಷ್ಟಿಸಿ ಹೊರಡುವುದನ್ನ ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಆದ್ರೆ ಅವನು ಹೋಗುವಂತ ಎಲ್ಲಾ ಸ್ಥಳಗಳಲ್ಲಿ ಎಲ್ಲಿ ರಾತ್ರಿ ಆಗ್ತದೋ ಅಲ್ಲಿ ಗುಡಾರನ್ನ ಹಾಕಿ ಮಲಗಿಕೊಳ್ಳುವುದಕ್ಕೆ ಮುಂಚೆ ಯಜ್ಞವೇದಿಯನ್ನ ಕಟ್ಟಿ ದೇವರನ್ನ ಆರಾಧಿಸಿದನೆಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಹೌದು, ಹೋದಂತ ಎಲ್ಲಾ ಸ್ಥಳಗಳಲ್ಲಿ ಯಜ್ಞವೇದಿಯನ್ನ ಅರ್ಪಿಸಿ, ಯಜ್ಞವೇದಿಯನ್ನ ಕಟ್ಟಿ ಆರಾಧಿಸಿ ದೇವರನ್ನ ಘನಪಡಿಸಿದನೆಂಬುದಾಗಿ ನಾವು ನೋಡ್ತೇವಲ್ವಾ. ಇವತ್ತು ನಾವು ಅನೇಕ ಸ್ಥಳಗಳಲ್ಲಿ ಕೆಲಸಕ್ಕೋಸ್ಕರವಾಗಿ ಕೆಲವರು ವರ್ಗಾವಣೆಯಾಗಿ ಹೋಗುವುದು ಉಂಟು. ಕೆಲಸದ ನಿಮಿತ್ತವಾಗಿ ದೂರದ ಪಟ್ಟಣಕ್ಕೆ ಹೋಗಿ ದುಡಿದು ಆ ದುಡಿಮೆಯ ನಿಮಿತ್ತವಾಗಿ ಕುಟುಂಬವನ್ನ ಸಾಗಿಸುವುದು ಉಂಟು. ಕುಟುಂಬಗಳು ಸಾಗಿಸಲ್ಪಟ್ಟು ಅನೇಕ ಸ್ಥಳಗಳಲ್ಲಿ ಕುಟುಂಬವಾಗಿ ಟೀಚರ್ಸ್ಗಳು ಅನೇಕರು ವರ್ಗಾವಣೆ ಮಾಡಿ ಬೇರೆ ಬೇರೆ ಪಟ್ಟಣಕ್ಕೆ ಹೋಗಿ ಅವರ ಕೆಲಸಗಳನ್ನ ಮಾಡಿ ಜೀವಿಸುವುದು ಉಂಟು. ಆದ್ರೆ ಒಂದನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು, ಯಾವುದೇ ಪಟ್ಟಣಕ್ಕೆ, ಯಾವುದೇ ಗ್ರಾಮಕ್ಕೆ, ಯಾವುದೇ ಜಿಲ್ಲೆಗೆ, ಯಾವುದೇ ರಾಜ್ಯಕ್ಕೆ ದೇವರು ನಮ್ಮನ್ನ ಸಾಗಿಸಿ ಅಲ್ಲಿ ಇರಿಸುವುದಕ್ಕಾಗಿ ದೇವರು ಉದ್ದೇಶಿಸಿದ್ದಾರೆ ಅಂದ್ರೆ ಅದರಲ್ಲಿ ಒಂದು ಉದ್ದೇಶ ಇದೆ. ಏನ್ ಗೊತ್ತಾ? ನಾವು ಸುಕ್ಷೇಮವಾಗಿ ಬಾಳಬೇಕು, ನಾವು ಆರೋಗ್ಯವಾಗಿ ಇರಬೇಕು, ನಮ್ಮ ಜೀವಿತ ಸುಖಕರವಾಗಿ ಹಾದು ಹೋಗಬೇಕು. ಕೆಲವರು ಹೇಳುವುದನ್ನ ನಾನು ಕೇಳಿದ್ದೇನೆ, ಗ್ರಾಮಕ್ಕೆ ಹೋದ್ರೂ ಕೂಡ ಅಲ್ಲಿಂದ ನಾವು ಆಶೀರ್ವಾದಗಳನ್ನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಬೆಳಿಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ಹೇಳುವುದನ್ನ ನಾನು ಕೇಳಿದ್ದೇನೆ. ಆದ್ರೆ ಭಕ್ತನಾದ ಯೆರೆಮೀಯನು ಬೆಳಗಿನ ಸಮಯದಲ್ಲಿ ಒಂದು ವಾಕ್ಯ ನಿಮಗೋಸ್ಕರವಾಗಿ ನಾನು ಓದ್ತೇನೆ. ಯೆರೆಮೀಯನ ಪುಸ್ತಕ 29ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಭಕ್ತನಾದ ಯೆರೆಮೀಯನು ಈ ರೀತಿಯಾಗಿ ಹೇಳುವುದನ್ನ ನಾವು ನೋಡ್ತೇವೆ. ನಾನು ಯಾವ ಪಟ್ಟಣಕ್ಕೆ ನಿಮ್ಮನ್ನ ಸಾಗಿಸಿದೆನೋ ಅದರ ಕ್ಷೇಮವನ್ನು ಆರೈಸಿ ಅದಕ್ಕಾಗಿ ಯೆಹೋವನನ್ನ ಪ್ರಾರ್ಥಿಸಿರಿ, ಅದರ ಕ್ಷೇಮವೇ ನಿಮ್ಮ ಕ್ಷೇಮ. ಇವತ್ತು ನೀವು ಕರ್ನಾಟಕದ ರಾಜ್ಯದಲ್ಲಿ ಇದ್ದೀರಾ, ಕರ್ನಾಟಕ ರಾಜ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಾ. ಕರ್ನಾಟಕ ರಾಜ್ಯದಲ್ಲಿ ಯಾವ ಪಟ್ಟಣದಲ್ಲಿ, ಯಾವ ಜಿಲ್ಲೆಯಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ಬೀದಿಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ? ನೀವಿರುವಂತ ಪಟ್ಟಣಕ್ಕೋಸ್ಕರ, ನೀವಿರುವಂತ ಗ್ರಾಮಕ್ಕೋಸ್ಕರ, ನೀವಿರುವಂತ ಹಳ್ಳಿಗೋಸ್ಕರ, ನೀವಿರುವಂತ ಊರಿಗೋಸ್ಕರ, ನೀವಿರುವಂತ ಜಿಲ್ಲೆಗೋಸ್ಕರ ನೀವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಿ? ಅಲ್ಲಿ ಹೋದಂತ ಪಟ್ಟಣ ನಿಮಗೆ ಆಶೀರ್ವಾದಕರವಾಗಿ ಮಾರ್ಪಡಬೇಕು. ಅದರ ಕ್ಷೇಮಕ್ಕಾಗಿ ನೀವು ಪ್ರಾರ್ಥಿಸುವುದಾದ್ರೆ ಅದರ ಕ್ಷೇಮವೇ ನಿಮ್ಮ ಕ್ಷೇಮ ಎಂಬುದಾಗಿ ಕರ್ತನ ಹೇಳ್ತಾರಲ್ವಾ, ಆ ಕ್ಷೇಮಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿ. ಕರ್ನಾಟಕ ರಾಜ್ಯವನ್ನು ನೆನೆಸಿಕೊಳ್ಳ್ರಿ. 31 ಜಿಲ್ಲೆಗಳು ಉಂಟಲ್ವಾ, 34,000 ಗ್ರಾಮಗಳುಂಟಲ್ವಾ, 224 ತಾಲೂಕುಗಳು ಉಂಟಲ್ವಾ. ಇದನ್ನು ನೆನೆಸಿ ನೀವು ಪ್ರಾರ್ಥನೆ ಮಾಡುವಾಗ ಇದರ ಕ್ಷೇಮವೇ ನಿಮ್ಮ ಕ್ಷೇಮವಾಗಿರ್ತದೆ. ಪ್ರಾರ್ಥಿಸೋಣ. ಕರ್ತನೆ, ಕರ್ನಾಟಕ ರಾಜ್ಯಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಜಿಲ್ಲೆಗಳಿಗಾಗಿ, ತಾಲೂಕುಗಳಿಗಾಗಿ, ಗ್ರಾಮಗಳಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಇದರ ಕ್ಷೇಮವೇ ನಮ್ಮ ಕ್ಷೇಮವಲ್ಲವಾ.
ಈ ಕ್ಷೇಮವನ್ನ ನಾವು ಹಾರೈಸಿ ಪ್ರಾರ್ಥಿಸ್ತೇವೆ. ಕರ್ನಾಟಕದಲ್ಲಿ ಒಳ್ಳೆಯ ಮಳೆ ಬೆಳೆಗಳು ಉಂಟಾಗಲಿ, ರೈತರು ಸುಖ ಸಮಾಧಾನದಿಂದ ಇರಲಿ. ಕರ್ತನೆ, ಎಲ್ಲ ಜನಗಳು ನಿನ್ನ ಪ್ರೀತಿಯನ್ನು ಅರಿತು ರಕ್ಷಣಾ ಮಾರ್ಗಕ್ಕೆ ಬಂದು ಯೇಸುವೆ ದೇವರೆಂಬುದಾಗಿ ಅರಿಕೆ ಮಾಡುವ ಹಾಗೆ ನಾವಿವತ್ತು ಒಟ್ಟಾಗಿ ಸೇರಿ ಪ್ರಾರ್ಥಿಸ್ತೇವೆ. ಇದರ ಕ್ಷೇಮದ ನಿಮಿತ್ತ ನಮಗೆ ಕ್ಷೇಮ ಉಂಟಾಗುವಂತೆ ನೀವು ಅನುಗ್ರಹಿಸಿಕೊಟ್ಟಂತ ಈ ಆಜ್ಞೆಗಾಗಿ, ಕಟ್ಟಳೆಗಾಗಿ ನಾವು ನಿಮಗೆ ಸ್ತೋತ್ರ ಮಾಡಿ ನಿನ್ನ ಆಜ್ಞೆಯನ್ನ ನಾವು ನೆರವೇರಿಸ್ತೇವೆ ಎಂಬುದಾಗಿ ಒಪ್ಪಿಸಿಕೊಡ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.